ನಮಸ್ಕಾರ ಸ್ನೇಹಿತರೆ, ಹ್ಯಾಪಿ ಲೋಕಕ್ಕೆ ಸ್ವಾಗತ. ಅಪರ್ಣಾ ಇದು ದೇವಿ ಪಾರ್ವತಿಯ ಹೆಸರು. ಪಾರ್ವತಿಗೆ ಅನೇಕಾನೇಕ ಹೆಸರುಗಳಿವೆ. ಪ್ರತಿ ಹೆಸರು ದೇವಿಯ ಶಕ್ತಿ, ಸಾಮರ್ಥ್ಯ, ಗುಣ, ಸ್ವರೂಪಗಳ ವರ್ಣನೆ ಅಂತ ಹೇಳಬಹುದು. ಇನ್ನು ಅಪರ್ಣಾ ಅನ್ನೋ ಹೆಸರಿನ ಹಿನ್ನೆಲೆ ತಿಳ್ಕೊಳ್ಳೋಣ. ಈ ಹೆಸರು ದೇವಿ ಪಾರ್ವತಿಗೆ ಹೇಗೆ ಬಂತು ಅನ್ನೋದೇ ಇವತ್ತಿನ ಈ ವಿಡಿಯೋದ ವಿಶೇಷ. ಪರ್ಣ ಅಂತಂದರೆ ಎಲೆ, ಅ ಅಂತಂದರೆ ಒಂದು ಅಂತ ಅರ್ಥ. ಅಪರ್ಣ ಅಂದರೆ ಒಂದೇ ಎಲೆ. ಪಾರ್ವತಿ ತನ್ನ ಹಿಂದಿನ ಜನ್ಮದಲ್ಲಿ ಸತಿಯಾಗಿ ಹುಟ್ಟಿ ತನ್ನ ತಂದೆ ದಕ್ಷನಿಂದ ಅವಮಾನಿತಳಾಗಿ ದೇಹತ್ಯಾಗ ಮಾಡಿದ್ದು ಆ ಕಥೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಪರಮೇಶ್ವರನನ್ನ ಮತ್ತೆ ಮದುವೆಯಾಗೋ ಸಲುವಾಗಿ ಪಾರ್ವತಿ ಮತ್ತೆ ಹುಟ್ಟಿ ಅತಿ ಘೋರ ತಪಸ್ಸು ಮಾಡಿದ್ಲು. ವೈರಾಗ್ಯ ಮೂರ್ತಿಯಾಗಿದ್ದ ಮಹಾದೇವನ ಮನಸ್ಸಿನಲ್ಲಿ ಪ್ರೀತಿಯ ಭಾವನೆ ಮೂಡಿಸೋದು ಅಷ್ಟು ಸುಲಭ ಆಗಿರಲಿಲ್ಲ. ಶಿವನನ್ನ ಒಲಿಸ್ಕೊಳ್ಳೋದಕ್ಕೆ ಆಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತಾಳೆ ಅಂತಂದ್ರೆ, ಅನ್ನ ಆಹಾರಗಳನ್ನು ತ್ಯಜಿಸಿ ಕಾಡಿನಲ್ಲಿ ಕೇವಲ ಒಂದೇ ಎಲೆಯನ್ನು ತಿಂದು ತನ್ನ ತಪಸ್ಸನ್ನ ಮುಂದುವರಿಸ್ತಾಳಂತೆ. ಇಂತಹ ಘೋರ ತಪಸ್ಸನ್ನ ಮಾಡಿದಂತಹ ಪಾರ್ವತಿಗೆ, ಅಂದರೆ ಒಂದೇ ಎಲೆಯನ್ನು ತಿಂದು ದಿನ ಕಳೆದಂತಹ ಪಾರ್ವತಿಗೆ ಅಪರ್ಣಾ ಅನ್ನೋ ಹೆಸರು ಬಂತಂತೆ. ಸ್ನೇಹಿತರೆ, happy loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.